ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ನಾವು ಒಂದು ವಿಡಿಯೋದಲ್ಲಿ B P L ration card ಇದ್ದಂಥವರಿಗೆ ಒಂದು ಗುಡ್ ನ್ಯೂಸನ್ನು ತಗೊಂಡು ಬಂದಿದ್ದೀನಿ. ಏನು ಅಂದರೆ ಮೂವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದವರೆಗೆ ಸಬ್ಸಿಡಿಯನ್ನು ಸಿಗ್ತಕ್ಕಂಥದ್ದನ್ನು ಕಾಣ್ತೀವಿ. ನೋಡಿರಿ, ನಾನು ತಮ್ಮೇಲೆಲ್ಲ ಹಾಕಿದ್ದೀನಿ ಯಾವ ರೀತಿ ಸಬ್ಸಿಡಿ ಏನು ಉದ್ದೇಶಕ್ಕೆ ಸಿಗುತ್ತದೆ ಅಂತಂದರೆ ನೋಡಿರಿ ಫ್ರೆಂಡ್ಸ್, ಇಲ್ಲಿದೆ ಆಲ್ರೆಡಿ. ಹ್ಞೂ ಪಿ ಎಂ ಸೂರ್ಯಘರ್ ಯೋಜನೆ ಅಂತಕ್ಕಂಥದ್ದು ಪ್ರಧಾನಮಂತ್ರಿಯವರ ಮಹತ್ವಾಕಾಂಕ್ಷೆಯ ಯೋಜನೆ ಅಂದರೆ ಪಿ ಎಂ ಸೂರ್ಯಘರ್ ಯೋಜನೆ ಅಂತಕ್ಕಂಥದ್ದು. ಈ ಯೋಜನೆಯಿಂದ ಸುಮಾರು ನೋಡ್ರಿ ಫ್ರೆಂಡ್ಸ್, ಮೂವತ್ತು ಸಾವಿರದಿಂದ ಎಪ್ಪತ್ತೆಂಟು ಸಾವಿರದವರೆಗೆ ನಾವು ಸಬ್ಸಿಡಿ ಸಿಗ್ತಕ್ಕಂಥದ್ದನ್ನು ಕಾಣ್ತೀವಿ. ನಾನು ಹೇಳ್ತೀನಿ ಫ್ರೆಂಡ್ಸ್, ಇದು ಯಾವ ಉದ್ದೇಶಕ್ಕೋಸ್ಕರ ಸಬ್ಸಿಡಿ, ಸ್ವಯಂ ಸೂರ್ಯಘರ್ ಯೋಜನೆಯಿಂದ ಏನೇನು ಬೆನಿಫಿಟ್ ಸಿಗುತ್ತಕ್ಕಂತಕ್ಕಂಥದ್ದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನಾನೀಗ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಪಿ ಎಂ ಸೂರ್ಯಘರ್ ಯೋಜನೆಯ ಪ್ರಯೋಜನಗಳೆಂದರೆ ಮನೆಯ ಮೇಲೆ ಸೌರ ಸೌರ ಫಲಕಗಳನ್ನು ಅಳವಡಿಸಿಕೊಳ್ಳಲು ಮೂವತ್ತರಿಂದ ಎಪ್ಪತ್ತೆಂಟು ಸಾವಿರದವರೆಗೆ ಆರ್ಥಿಕ ನೆರವನ್ನು ನಿಮಗೆ ನಮಗೆ ಕೊಡ್ತಕ್ಕಂಥದ್ದನ್ನು ಕಾಣ್ತೀವಿ. ನೋಡ್ರಿ ಫ್ರೆಂಡ್ಸ್, ನೀವು ಇಲ್ಲಿ ಪ್ರತಿ ತಿಂಗಳು ಮುನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ತನ್ನು ಪಡೆಯಬಹುದು. ಮತ್ತು ಈ ಉಚಿತ ವಿದ್ಯುತ್ತನ್ನು ಪಡೆಯೋದ್ರ ಜೊತೆಗೆ ನೀವು ಆ ಜಾಸ್ತಿ ವಿದ್ಯುತ್ತನ್ನು ಪಡ್ಕೊಂಡ್ರೆ ಅದನ್ನು ನೀವು ಬೆಸ್ಕಾಮ್ಗೆ ನೀವು ಅದನ್ನು ಮಾರಾಟವನ್ನು ಮಾಡ್ಬೋದು ಫ್ರೆಂಡ್ಸ್. ಮತ್ತು ಈ ಯೋಜನೆಯ ಫಲಾನುಭವಿಗೆ ಈ ಯೋಜನೆಗೆ ಅಡಿಯಲ್ಲಿ ಮನೆಯಲ್ಲಿ ಸೌರ ಫಲವಳಿಕೆ ಫಲಕ ಅಳವಡಿಕೆಯನ್ನು ಮಾಡ್ಬೋದು. ಬಡವರು, ಮಧ್ಯಮದವರ್ಗರು, ರೇಷನ್ ಕಾರ್ಡ್ ಹೊಂದಿರುವವರು ಈ ಯೋಜನೆಯನ್ನು ನಾವು ನೀವು ಪಡೆದುಕೊಳ್ಬೋದು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ಫ್ರೆಂಡ್ಸ್. ಸಹಾಯಧನ ಅಂತಂದರೆ ಇಲ್ಲಿ ಒಂದು ಕಿಲೋವ್ಯಾಟ್ ಸಿಸ್ಟಮ್ಗೆ ಮೂವತ್ತು ಸಾವಿರ ಕೊಡ್ತಕ್ಕಂಥದ್ದು, ಎರಡು ಕಿಲೋವ್ಯಾಟ್ ಯೋಜನೆಗೆ ಅರವತ್ತು ಸಾವಿರ, ಮೂರು ಕಿಲೋವ್ಯಾಟ್ ಯೋಜನೆಗೆ ಎಪ್ಪತ್ತೆಂಟು ಸಾವಿರ ಕೊಡ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅರ್ಜಿ ಸಲ್ಲಿಸಲು ಬೇಕಾಗ್ತಕ್ಕಂಥ ದಾಖಲೆಗಳು ಅಂದರೆ ವಿದ್ಯುತ್ ಬಿಲ್, ನಿಮ್ಮ ಆಲ್ರೆಡಿ ಬೆಸ್ಕಾಮ್ದು, ಚೆಸ್ಕಾಮ್ ಯಾವುದು ಯಾವ್ದು ಇದೆಯೋ ಅದರ ಒಂದು ವಿದ್ಯುತ್ ಬಿಲ್ಲನ್ನು ನೀವು ಕೊಡಲೇಬೇಕಾಗ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಒಂದನೇದು ವಿದ್ಯುತ್ ಬಿಲ್ ಬೇಕು, ಎರಡನೇದು ರೇಷನ್ ಕಾರ್ಡ್ ಬೇಕು, ಮೂರನೇದು ಆಧಾರ್ ಕಾರ್ಡ್ ಬೇಕು, ನಾಲ್ಕನೇದು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಬೇಕು, ಮೊಬೈಲ್ ನಂಬರ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು. ಇಷ್ಟು ಇದ್ದರೆ ನಿಮಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಫ್ರೆಂಡ್ಸ್. ಅರ್ಜಿ ಸಲ್ಲಿಸೋದು ಹೇಗೆ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಅಪ್ಲಿಕೇಶನ್ಸು ಲಿಂಕು ಇದೆ ಸಹ. ನೀವೇನಾದರೂ ಈ ಅರ್ಜಿ ಬಗ್ಗೆ ಪೂರ್ತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಇಲ್ಲಿ ಅಪ್ಲೈ ನಾವು ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಆಗ ನಿಮ್ಮದು ಈ ರೀತಿ ಇಂಟರ್ಫೇಸು ಓಪನ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ಪಿ ಎಂ ಸೂರ್ಯಘರ್ ಯೋಜನೆ ರೂಫಿಂಗ್ ಈ ರೀತಿ ಓಪನ್ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. ನೀವು ಈ ವೆಬ್ಸೈಟ್ ಲಿಂಕಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಫ್ರೆಂಡ್ಸ್.
ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲಿ ರಿಜಿಸ್ಟರ್ ಇದೆಯಲ್ಲ, ಇಲ್ಲಿಗೆ ಹೋಗಿ ನೀವು ರಿಜಿಸ್ಟರ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಯಾವ ಸ್ಟೇಟು, ಯಾವ ಡಿಸ್ಟಿಕ್ಕು, ಯಾವ ಕಂಪ್ನಿ, ನಿಮ್ಮದು ಅಕೌಂಟ್ ನಂಬರ್, ಅಂದರೆ ನಿಮ್ಮದು ನಿಮ್ಮ ಮನೆಯಲ್ಲಿ ಒಂದು ಬೆಸ್ಕಾಮ್ದು ಚೆಸ್ಕಾಮ್ದು ಯಾವುದು ಮೀಟ್ರ್ ಬೋರ್ಡ್ ಇರುತ್ತಲ್ಲ, ಆ ಮೀಟ್ರ್ ಬೋರ್ಡಿನ ಅಕೌಂಟ್ ನಂಬರು ಕ್ಯಾಪ್ಚರ್ ಹಾಕಿ ನೆಕ್ಸ್ಟ್ ಕೊಡಬೇಕು. ನೆಕ್ಸ್ಟ್ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಮನೆ ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ, ಇದರೆಲ್ಲ ಡೀಟೇಲ್ಸ್ ನಿಮಗೆ ಕೇಳುತ್ತೆ. ಮತ್ತು ರಿಕ್ವೈರ್ಡ್ ಎಷ್ಟು ಬೇಕು ಅನ್ನೋದನ್ನು ನಿಮಗೆ ಕೇಳುತ್ತೆ ಫ್ರೆಂಡ್ಸ್. ಇದು ಭಾಳ ಈಸಿ ಇದೆ ಫ್ರೆಂಡ್ಸ್. ನಾವು ಆಲ್ರೆಡಿ ಇದನ್ನೆಲ್ಲ ರಿಜಿಸ್ಟರ್ ಮಾಡಿದ್ದೀವಿ. ಬೆಸ್ಕಾಮಿಂದ ನಮಗೆ ಆಲ್ರೆಡಿ ಕಾಲು ಸಹ ಬಂದಿದೆ. ಹಾಗಾಗಿ ನೀವು ನೀವು ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳಿ, ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ನಿಮಗೆ ಏನಾದರೂ ಮಾಹಿತಿ, ನಿಮಗೆ ಅಧಿಕವಾಗಿರ್ತಕ್ಕಂಥ ಮಾಹಿತಿ ಬೇಕು ಅಂದರೆ ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಪರವಾಗಿ ಎಲ್ಲ ನಾವು ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಡೀಟೇಲ್ಸನ್ನು ಕಳಿಸ್ಕೊಡಿ, ನಾವು ನಿಮಗೆ ರಿಜಿಸ್ಟರ್ ಮಾಡಿಕೊಡ್ತೀವಿ. Thank you friends.